ಇಲ್ಲೊಂದ್ ಮರಿ ಐತ್, ಬನ್ನಿ ನೋಡೋಣ, ಕೇಳೋಣ ಈ ಮರಿದ್ ಏನು ಅಂತ. ಅಣ್ಣ, ಮರಿ ಹೆಸರು ಅಣ್ಣ?
ಮರಿ ಹೆಸರು
ವಜ್ರಟ್ಟಿ ತ್ರಿಬಲ್ ಜೋಗಿ ಟೂ. ಎಷ್ಟು ಆರಲ್ಲ ಅಣ್ಣ ಇದು?
ಆರಲ್.
ಆರಲ್ಲಿ ಬಂದ್ ಎಷ್ಟು ದಿನ ಆಯ್ತಣ್ಣ?
ಒಂದು ನಾಲ್ಕು ತಿಂಗಳಾಯ್ತಣ್ಣ ಇದು.
ನಾಲ್ಕು ತಿಂಗಳು.
ಆ, ಇದು ಮರಿ ಬಂದು ಗಜೇಂದ್ರಗಡದ್ದು ಇದು.
ಹಾ.
ಇದು ನಮಗೆ ಹರಪನಹಳ್ಳಿ ತಾಲೂಕು ಕೊರ್ತರಡ್ಡಿ ಕೆ ಎಂ ಮಟ್ಟಿ ಅಂತೇಳಿ ಇಲ್ಲಿ ಹರಪನಹಳ್ಳಿ ತಾಲೂಕು ಹರಪನಹಳ್ಳಿ ಪಕ್ಕ ನಮಗೆ ಅಪಾರ ಆಗಿತ್ತು ಇದು.
ಹಾ.
ಎಂಬತ್ ಸಾವಿರ ರೂಪಾಯಿಗೆ ತಂದು ಈಗ ಒಂದು ನಾಲ್ಕು ತಿಂಗಳು ಮೇಯಿಸೋಣ ನಾವು. ನಮ್ಮ ಹತ್ರ ಸುಮಾರು ಒಂದು ಹತ್ತರಿಂದ ಹದಿನೈದು ಬೆಟ್ಟಿಂಗ್ ಹೊಡೆದೈತಿ.
ಹಾ ಅಣ್ಣ.
ಇವತ್ತು ಕಣಕ್ ಹಾಕಿದೇವಿ, ಈ ಕಣಕ್ ಹಾಕಿದೇವಿ.
ಇದೇ ಮೊದಲನೇ ಕಣನ?
ಇದು ಮೊದಲನೇ ಕಣ ಆರಲ್ಲಿ ಬಂದು ಆರಲ್ನಾಗ ಮೊದಲನೇ ಕಣ.
ಹಾ.
ನಾಲ್ಕಲ್ಲಾಗ ಎರಡು ಕಣ ಆಗೈತಿ ಇದು ಗಜೇಂದ್ರಗಡದ್ದು ಇದು.
ಗಜೇಂದ್ರಗಡ.
ಹ್ಮ್ ಹದಿನಾಲ್ಕು ಬೆಟ್ಟಿಂಗ್ ಹೊಡೆದದ.
ಎಷ್ಟು ಹದಿನಾಲ್ಕು ಬೆಟ್ಟಿಂಗ್ ಹೊಡೆದಿದ್ದೀರಾ? ನೋಡ್ರಿ, ಮರಿ ಹದಿನಾಲ್ಕು ಬೆಟ್ಟಿಂಗ್ ಹೊಡೆದೈತಂತೆ. ಆರಲ್ಲಲ್ಲಿ ಇದೇ ಮೊದಲನೇ ಸರಿ ಈ ಕಣಕ್ ಬಂದೈತೆ ಒಂದ್ ಲಕ್ಷದ ಕಣಕ್ಕೆ. ಆರಲ್ಲಲ್ಲಿ ಒಂದ್ ಲಕ್ಷ ಇದೆ ಈ ಕಣದಲ್ಲಿ ಪ್ರೈಸ್. ಅಣ್ಣ, ಎಷ್ಟಕ್ಕೆ ತಗೊಂಬಂದಿದ್ರ ಅಣ್ಣ ನೀವು ಇದನ್ನ?
ಇದು ಎಂಬತ್ತೈದು ಸಾವಿರಕ್ಕೆ ಆಗಿತ್ತಣ್ಣ ನಮಗೆ.
ಹಾ.
ಎಂಬತ್ತೈದು ಸಾವಿರಕ್ಕೆ ನಾಲ್ಕಲ್ಲಾಗ ಆಗಿತ್ತು.
ಹಾ.
ನಮ್ಮ ಹತ್ರ ಬಂದು ಒಂದ್ ಎಂಟು ದಿನಕ್ಕ ಆರಲ್ಲಿಗೆ ಅಲ್ಲಿ ಕಡತು.
ಅಣ್ಣ, ಈಗ ಈ ಕುರಿ ಫೀಲ್ಡ್ ಅಲ್ಲಿ ದೊಡ್ಡ ದೊಡ್ಡ ಅಮೌಂಟ್ ಹಾಕಿ ಕುರಿ ತ- ತಂದ್ ತರ್ತಾರೆ, ಅವು ಕುರಿಗಳು ಆಡಲ್ಲ ಅಂತಾರೆ. ನೀವು ಯಾವ ಗ್ಯಾರಂಟಿ ಮೇಲೆ ತಂದಿದ್ರ ಅಣ್ಣ ಈ ಮರಿ?
ನಾವು ಗ್ಯಾರಂಟಿ ಮೇಲೆ ಅಂದ್ರೆ ಅದು ನಾಲ್ಕಲ್ಲ ಆಡಿರೋದಿಲ್ಲ, ಮುಂದೆ ಆರಲ್ಲಿಗೆ ಹೋದ್ರೆ ಆಡ್ಬಹುದು. ಅದಕ್ಕೆ ನಾವು ಸರಿಯಾದ ಫುಡ್ ಹಾಕಿ ನಾವು ಕರೆಕ್ಟಾಗಿ ಟೈಮ್ ಸರಿಯಾಗಿ ಅದಕ್ಕೆಲ್ಲ
ಹ್ಮ್ ಹ್ಮ್
ಮೇಂಟೈನ್ ಮಾಡೋಣ ಅಂತ ತಂದಿದ್ರಿ.
ತಂದು ಮುಂದೆ ಆಡ್ತೈತೆ ಅನ್ನೋ ಗ್ಯಾರಂಟಿ ಮೇಲೆ ತಗೊಂಬಂದಿರ್ತೇವೆ ನಾವು ಅಮೌಂಟ್ ಹಾಕಿ.
ಹ್ಮ್ ಹ್ಮ್ ಹ್ಮ್. ನೋಡ್ರಿ, ಯಜಮಾನ್ರು ಹೇಳ್ತಿರೋದು, ನೀವ್ ಏನೇ ಆದ್ರೂ ಕುರಿ ಫೀಲ್ಡ್ ಅಲ್ಲಿ ಕಾಯ್ಬೇಕು ಮೊದ್ಲು, ಇಲ್ಲ ಅಂದ್ರೆ ಏನೂ ಆಗಲ್ಲ ಕಾಯ್ಲಿಲ್ಲ ಅಂದ್ರೆ. ಅಣ್ಣ, ಈ ಹೊಸ್ದಾಗ್ ಕುರಿ ಫೀಲ್ಡ್ ಬರೋರ್ಗೆ ಏನ್ ಮಾಡ್ಬೇಕು ಏನ್ ಮಾಡ್ಬಾರ್ದು ಅಂದ್ರೆ ಏನ್ ಹೇಳಕ್ ಇಷ್ಟಪಡ್ತೀರ ಅಣ್ಣ?
ಹೊಸದಾಗಿ ಕುರಿ ಫೀಲ್ಡಿಗೆ ಬರೋರಿಗೆ ಅವರು ಮರಿ ಸಣ್ಣ ಮರಿಯಿಂದ ಜೋಪಾನ ಮಾಡ್ಬೇಕು.
ಹ್ಮ್ ಹ್ಮ್.
ಆಮೇಲೆ ಅವರು ಮನ್ಯಾಗ ಶ್ರಮ ಪಟ್ಟು ಮೇಯಿಸ್ಬೇಕು ಅವನ್ನ. ಆಮೇಲೆ ಕಾಯ್ಬೇಕು, ಅವ್ರ ಟೈಮ್ ಕಾಯ್ಬೇಕು.
ಹ್ಮ್.
ಮುಂದೆ ಅದು ಆಡೇ ಆಡ್ತೈತಿ, ಆಡಲ್ಲ ಅಂತಲ್ಲ. ಇವತ್ತು ಲಾಸ್ ಆಗ್ಬೋದು, ಲಾಭ ಆಗ್ಬೋದು.
ಹ್ಮ್ ಹ್ಮ್.
ಇವತ್ತು ಲಾಸ್ ಆಗೈತಿ ಅಂತ ಅದನ್ನ ಬಿಡೋದಲ್ಲ, ಮುಂದೆ ಅದು ಲಾಭ ಕೊಟ್ಟೆ ಕೊಡ್ತೈತಿ.
ಹ್ಮ್.
ಶ್ರಮ ಪಟ್ಟು ಅದನ್ನ ಬೆಳೆಸ್ಬೇಕು.
ಶ್ರಮ ಪಟ್ಟು ಮಕ್ಕಳ ಹೆಂಗ್ ಸಾಕ್ತಾರ ಹಂಗ ಸಾಕ್ಬೇಕು.
ಹ್ಮ್. ನೋಡ್ರಿ, ನೀವ್ ಏನೇ ಹೊಸ್ದಾಗ್ ಕುರಿ ಕಟ್ಟೋರು ಇಂಥ ಅನುಭವಸ್ಥರನ್ನ ಮಾತ್ ಕೇಳ್ರಿ. ಕುರಿನ ಯಾವ ರೀತಿ ಚಾಯ್ಸ್ ಮಾಡ್ಬೇಕು, ಯಾವ ತರ ಮೇಂಟೈನ್ ಮಾಡ್ಬೇಕು ಅನ್ನೋದೆಲ್ಲ ಚೆನ್ನಾಗಿ ಹೇಳ್ಕೊಡ್ತಾರೆ. ನೀವು ಹಿರಿಯರು ಹೇಳ್ದೆ ಇರೋದನ್ನ ನೀವು ಕೇಳ್ಕೊಂಡು ಹೋದ್ರೆ ನಿಮ್ ಲೈಫ್ ಅಲ್ಲಿ ನೀವು ಯಾವತ್ತು ಕುರಿ ಕಟ್ಟಿ ಕಣ ಹೊಡೆಯೋದು ಅಷ್ಟು ಈಸಿ ಅಲ್ಲ. ಈ ಕುರಿ ಫೀಲ್ಡ್ ಅಲ್ಲಿ ತುಂಬಾನೇ ಕಷ್ಟ ಇದೆ ಕುರಿ ಫೀಲ್ಡ್ ಕಣ ಹೊಡೆಯೋದು. ಹಿಂಗೆ ನೋಡಿ, ಸತತ ಹದಿನಾಲ್ಕು ಬೆಟ್ಟಿಂಗ್ ಹೊಡೆದಿದೆ ಅಂತ ಈ ಮರಿ. ಇವತ್ತು ಆರಲ್ಲಲ್ಲಿ ಕಣಕ್ ಬಂದೈತಿ. ಜೋ ಹೆಸರೇನಣ್ಣ ಅಂದ್ರ ಅಣ್ಣ?
Jogi triple two.
M K Hatti.
ಅಣ್ಣ, ಈ ಹೆಸರು ಇಡಕ್ ಏನ್ರಿ ಇದು, ಏನ್ ಕಾರಣ ಅಣ್ಣ ಈ ಮರಿಗೆ?
ಖುಷಿಗೆ ನಮಗೆ ನಮ್ಮ ಅಭಿಮಾನ, ನಾ ಆ ಮರಿಗೆ ನಾವು ಅಭಿಮಾನಸ್ಥರಾಗಿರ್ತೇವಲ್ಲ, ನಮ್ ಖುಷಿಗೋಸ್ಕರ ಬೇಕಾದ ಹೆಸರು ಇಟ್ಕೋಬಹುದು ನಾವು.
ಹಾ ಹಾ
ನಮ್ ದೇವ್ರ ಹೆಸರು ಇಡ್ಬೋದು, ನಮ್ಮ ಗ್ರಾಮ ದೇವತೆ ಹೆಸರು ಇಡ್ಬೋದು, ಮತ್ತೆ ಏನಾರ ನಮ್ಮ ಇದಕ್ಕ ತಿಳಿದಂತ ಹೆಸರು ಇಟ್ಕೋಬಹುದು ನಾವು.
ಹಾ ಹ್ಮ್ ನೋಡ್ರಿ, ಯಜಮಾನ್ರ ಮಾತು ಯಾವಾಗ್ಲೂ ಸುಳ್ಳಲ್ಲ. ಕುರಿನ ಯಾವಾಗ್ಲೂ ತಾಳ್ಮೆಯಿಂದ ಕಾಯ್ಬೇಕು. ಕಾದ್ರೇನೆ ನಿಮಗೆ ಅದು ಸಕ್ಸಸ್ ಕೊಡೋದು. ಇಲ್ಲ ಅಂದ್ರೆ, ಕಾಯ್ಲಿಲ್ಲ ಅಂದ್ರೆ ಯಾವತ್ತು ನಿಮ್ ಕುರಿ ಸಕ್ಸಸ್ ಫೀಲ್ಡ್ ಅಲ್ಲಿ ಕುರಿ ಫೀಲ್ಡ್ ಅಲ್ಲಿ ಸಕ್ಸಸ್ ಸಿಗಲ್ಲ.
ಅದು ಆಡ್ಲಿಲ್ಲ ಅಂತ ನಾವು ಮೇಯ್ಸೋದ್ ಬಿಡೋದಲ್ಲ, ಆ ನಾವು ಮೇಯ್ಸಿದ್ರೆ ಅದು ಮುಂದೆ ಆಡೇ ಆಡ್ತೈತಿ.
ಹ್ಮ್
ಆ ಭರವಸೆ ಇಟ್ಕೊಂಡ್ ನಾವು ಅದನ್ನ ಮೇಯ್ಸ್ಬೇಕು.
ಹ್ಮ್
ಮೇಯ್ಸಿದ್ರೆ ಅದು ಮುಂದೆ ನಮಗೆ ಫಲ ಕೊಟ್ಟೇ ಕೊಡ್ತೈತಿ.
ನೋಡ್ರಿ, ಇಷ್ಟು ಯಜಮಾನ್ರು ಹೇಳಿದ್ದು ತಿಳ್ಕೊಳ್ರಿ. ಕುರಿ ಫೀಲ್ಡ್ ಅಲ್ಲಿ ಹೊಸ್ತಾ ಬಂದು ಬರೋರು ಇದು ಎಲ್ಲ ಗೊತ್ತಿರ್ಬೇಕು, ಇಲ್ಲ ಅಂದ್ರೆ ಆಗೋದಿಲ್ಲ. ಮಳೆ ತುಂಬಾ ಬರ್ತಿದೆ, ಪಾಪ ಮರಿ ತೊಯ್ಬಾರ್ದು ಒಂದು ಸುತ್ತಾಲು ಅವರೇ ಪಾಪ ಮೇಲೆ ಪಾಟ ಹಾಕೊಂಡು ನಿಂತಿದ್ದಾರೆ. ಮರಿ ಮೇಲೆ ಎಷ್ಟು ಪ್ರೀತಿ ಇದೆ ಅನ್ನೋದು ಇದ್ರಲ್ಲೇ ಗೊತ್ತಾಗ್ತೈತಿ. ಅವ್ರಿಗೆ ಏನಾದ್ರೂ ಪರವಾಗಿಲ್ಲ, ಮರಿಗೆ ಏನೋ ಆಗಬಾರ್ದು ಅಂತ ನಿಂತಿದ್ದಾರೆ ಇಲ್ಲಿ ಪಾಪ. ಇದ್ರ ಬಗ್ಗೆ ಈ ಮರಿ ಎಷ್ಟಲ್ಲೂ ಏನು ಅಂತ ಅವ್ರನ್ನೇ ಕೇಳೋಣ ಬನ್ನಿ, ಏನು ಹೇಳ್ತಾರೆ ಕೇಳೋಣ. ಅಣ್ಣ, ಈ ಮರಿ ಹೆಸ್ರು ಅಣ್ಣ?
ಅಣ್ಣ ಅಣ್ಣ ಇದು ಗಿಚ್ಚಿಗಿಡ್ಡ ಗ್ರೂಪ್ ಇಟ್ಟಿಗೆ ಭಂಡಾರದ ಒಡಿ ಅಂತ.
ಗಿಟ್. ಹೌದು, ಎಷ್ಟಲ್ಲ ಅಣ್ಣ ಇದು?
ಅಣ್ಣ ಇದು ಆರಲ್ಲು.
ಆರಲ್ಲು. ಆರಲ್ಲಿ ಬಂದು ಎಷ್ಟು ದಿನ ಆಯ್ತಣ್ಣ ಇದು?
ಅಣ್ಣ ಆರಲ್ಲಿ ಬಂದು ಮೂರು ತಿಂಗಳಾಯ್ತು ಅಣ್ಣ ಇವಾಗ.
ಮೂರು ತಿಂಗಳು.
ಮೂರು ತಿಂಗಳು
ಎಲ್ಲಾದ್ರೂ ಕಣಕ್ಕೆ ಹಾಕಿದ್ದೀರಾ? ಆರಲ್ಲಿ ಕಣಲ್ಲಿ ಆಗಿದೆಯಾ?
ಮೂರು ತಿಂಗಳೊಳಗೆ ನಾಲ್ಕು ಕಣ ಆಗಿತ್ತಣ್ಣ.
ಹಾಂ, ನಾಲ್ಕು ಕಣ.
ಮೂರು ತಿಂಗಳೊಳಗೆ ನಾಲ್ಕು ಕಣ ಆಗಿತ್ತಣ್ಣ.
ಅಣ್ಣ, ಇದು ಆರಲ್ಲ ನೀವು ತಗೊಂಬಂದಿದ್ರಾ ಏನು ಮರಿ ಕುರಿ ಇದ್ದನು ನಿಮ್ಮ ಹತ್ರನೇ ಐತಣ್ಣ ಇದು?
ಅಣ್ಣ ನಾಲ್ಕಲ್ಲ ತಂದಿದ್ವಿ, ನಾಲ್ಕಲ್ಲ ತಂದಿದ್ವಿ, ನಾಲ್ಕಲ್ಲ ಒಡೆ ಹೋಗೋದಣ್ಣ, ಒಡೆ ಹೋಗೋದು ಆಡ್ತಿರ್ಲಿಲ್ಲ.
ನಾಲ್ಕಲ್ಲಲ್ಲಿ. ಹಾಂ ಅಣ್ಣ, ಒಡೆ ಹೋಗೋದು, ಆಡ್ತಿರ್ಲಿಲ್ಲ. ಹಾಂ ಹಾಂ
ಆರಲ್ಲಿ ಬಂದ್ವಿ ನಾಲ್ಕು ಕಣ ಆಗಿತ್ತು ನೋಡೋಣ ಇವಾಗ.
ಆರಲ್ಲಿ ಬಂದು ನೋಡಿ ಮರಿ, ನೀವು ಮರಿ ಆಡಲಿಲ್ಲ ಅಂದ ತಕ್ಷಣ ಕೊಡೋಕ್ಕೆ ಬಾರಿ ಆಡ್ತೀರ.
ನಾಲ್ಕು
ಎತ್ತೇನು ಎತ್ತ ಅಂತ ಮರಿ ಬಗ್ಗೆ ಏನು ಯೋಚನೆ ಮಾಡಲ್ಲ. ಆದರೆ ಇವರು ಕಾದು ಮರಿನ ಕಾದು ಮೇಯಿಸಿ ಚೆನ್ನಾಗಿ ರೆಡಿ ಮಾಡಿ ಆರಲ್ಲಲ್ಲಿ ಕಣ ಹೊಡೆದಿದ್ದಾರೆ. ಇವತ್ತು ಶಿವಪುರದಲ್ಲಿ ಒಂದು ಲಕ್ಷದ ಕಣ ನಡೀತಿದೆ. ಇಲ್ಲಿ ಒಂದು ಲಕ್ಷದ ಕಣಕ್ಕೆ ಹಾಕೊಂಬಂದಿದ್ದಾರೆ ಮರಿಯ. ಅಣ್ಣ, ಈಗ ಓ ಒಳಗೆ ಹೋಗಿ ಆಡಿಸಿ ಆಡಿದ್ದು ಆಡಿಸಿದ್ರಾ?
ಫಸ್ಟ್ ರೌಂಡ್ ಪಾಸ್ ಆಗಿದೆ ಅಣ್ಣ.
ಫಸ್ಟ್ ರೌಂಡ್ ಪಾಸ್ ಆಗಿದೆ ನೋಡ್ರಿ, ಫಸ್ಟ್ ರೌಂಡ್ ಪಾಸ್ ಆಗಿದೆ ಅಂತ ಈ ಮರಿ. ಮರಿ ಹೆಸರು ಏನಂದ್ರೆ ಅಣ್ಣ?
ಅಣ್ಣ ಗಿಚ್ಚಿಗಿಡ್ಡ ಗ್ರೂಪ್ ಇಟ್ಟಿಗೆ ಭಂಡಾರದ ಒಡೆಯ.
ಭಂಡಾರದ ಒಡೆಯ,
ಪೆಟ್ ನೇಮ್ ಚಿಪ್ಪಿ ಚಬ್ಬಿ. ಪೆಟ್ ನೇಮ್ ಚಬ್ಬಿ ಚಬ್ಬಿ ಅಣ್ಣ ಫಸ್ಟ್ ರೌಂಡ್ ಆದ್ರೆ ಒಂದ್ ಪ್ಲೇಸ್ ಅಂದ್ರೆ ತಗೊಂಡೋಗ್ತೀವಿ ಅಣ್ಣ.
ಪೆಟ್ ನೇಮ್ ಚಬ್ಬಿ. ಚಬ್ಬಿ. ಅವ್ರು ನೋಡಿ, ಅವ್ರಿಗೆ ಎಷ್ಟು ನಂಬಿಕೆ ಇದೆ. ಇವತ್ತು first round pass pass ಆಯಿತು ಅಂದರೆ ಒಂದು ಒಂದು ಪ್ಲೇಸ್ ಅಂತೂ ಒಯ್ದೇ ಒಯ್ತೀನಿ ಅನ್ನೋ ನಂಬಿಕೆ ಅವ್ರದ್ದು.
first round pass ಆದ್ರೆ ಮರಿಗೆ ಒಂದ್ ಪ್ಲೇಸ್ ಅಂದ್ರೆ ತಗೊಂಡೋಗ್ತೀವಿ ಅಣ್ಣ.
ನೋಡಿ, ಮರಿ ಮೇಲೆ ಎಷ್ಟು ಪ್ರೀತಿ ಇದೆ. ಈ ಥರ ಇರ್ಬೇಕು ಯಾವಾಗಲೂ ಮರಿಗೆ. ನೋಡಿ, ಅವ್ರು ಎಷ್ಟು ಚೆನ್ನಾಗಿ ನೋಡ್ಕೊಂಡು ನೋಡ್ಕೊತಿದ್ದಾರೆ ನಾನು ಇದರಲ್ಲೇ ಗೊತ್ತಾಗ್ತಿತ್ತು. ಆಲ್ಮೋಸ್ಟ್ ತುಂಬ ಮಳೆ ಬರ್ತಾ ಇದೆ ಅಲ್ಲಿ ಸುತ್ತಾಲು. ಪಾಪ ಅವರು ಪಾಟ್ ಹಾಕೊಂಡು ಅವ್ರು ಮಳೆ ತೋರಿಸ್ಕೊಂಡು ನಿಂತಿದ್ದಾರೆ. ಅಣ್ಣ, ಎಷ್ಟಲ್ಲ ಅಣ್ಣ ಇದು ಮರಿ?
ಆರಲ್ಲ.
ಆರಲ್ಲು. ಆರಲ್ಲಿ ಬಂದು ಎಷ್ಟು ದಿನ ಆಯ್ತು ಅಣ್ಣ?
ಮೂರ್ ತಿಂಗಳ ಆತಣ.
ಮೂರು ತಿಂಗಳು. ಅಣ್ಣ, ಮರಿ ಹೆಸ್ರು ಏನಣ್ಣ?
ನೀಲ್ಗುಂದ್ ಕಾಳಿ ಗ್ರೂಪ್ ಕದಂಬ.
ಏನಣ್ಣ?
ನೀಲ್ಗುಂದ್ ಕಾಳಿ ಗ್ರೂಪ್ ಕದಂಬ.
ನೀಲ್ಗುಂದ್ ಕಾಳಿ ಗ್ರೂಪ್ ಕುಟುಂಬ ಅಂತಿದು.
ಅಣ್ಣ, ಇದು ಆರಲ್ಲಿ ಬಂದು ಎಷ್ಟು ಮೂರ್ ತಿಂಗಳಾಯ್ತಾ ಅಣ್ಣ? ಇದು ಮರಿ ಕುರಿ ಇದ್ದನ ನಿಮ್ಮ ಹತ್ರ ಐತಾನ ಏನ್ ಆರಲ್ಲಿ ನೀವು ತಗೊಂಬಂದಿದ್ರ?
ಮರಿ ಕುರಿ ಇದ್ದ ನಮ್ಮ ಹತ್ರ ಐತಣ್ಣ.
ಮರಿ ಕುರಿ ಇದ್ದ ನಿಮ್ಮ ಹತ್ರನೇ ಐತಿ. ಎಷ್ಟು ಕಣ ಐತ ಅಣ್ಣ ಟೋಟಲ್?
ಈಗ ಐದ್ ಕಣ ಆಗೈತಣ್ಣ.
ಐದ್ ಕಣ.
ಮರಿ ಕುರಿ ಅಲ್ಲ, ಮರಿ ಕುರಿ ಇದ್ದ.
ಆರಲ್ಲಯ್ಯ? ಮರಿ ಕುರಿ ಇದ್ದನು ಐದ್ ಕಣ ಆಗೈತಿ ಇದು. ನೀವು ಎಷ್ಟಕ್ಕೆ ತಂದಿದ್ರಣ್ಣ ಇದನ್ನ?
ಸಣ್ಣದದ್ದಣ್ಣ ಮರಿ, ಜವಳ ಮರಿ.
ಮರಿ ಜೋಳ ಮರಿ ತಗೊಂಬಂದಿದ್ರು ನೋಡಿ.
ಹಾ, ಸಣ್ಣ ಮರಿ, ಹಾಲು ಕುಡಿಯೋ ಮರಿ.
ಜೋಳ ಮರಿ ತಂದು ಕಣ ಹೊಡಿಯಕ್ಕಾಗಲ್ಲ, ಮರಿ ಯಾವ ಆಡ್ತಾವ ಯಾವ ಬಿಡ್ತಾವ ಅಂತ ಹೇಳ್ತಿರಲ್ಲ ನೋಡಿ, ಜವಳದ ಮರಿ ತಂದು ಕಣ ಹೊಡೆದಿದಾರಂತ ಇವ್ರು. ಅಣ್ಣ, ಯಾವ ಗ್ಯಾರಂಟಿ ಮೇಲೆ ತಗೊಂಬಂದಿದ್ರ ಅಣ್ಣ ಇದನ್ನ?
ಏ ಇದು ಸ- ನಮ್ಮ ಒಂದು ಮರಿ ಇತ್ತಣ್ಣ, ಸಣ್ಣ ಮರಿ.
ಹಾ ಹಾ
ಅದು ಸೇಮ್ ಇದ್ರಂಗತ್ತ. ಅದನ್ನ ನೆನಪಿಗೆ ಹೋಗ್ಸರ್ ತಂದವ ನಾನು.
ಅಣ್ಣ, ಈಗ ಕುರಿ ಫೀಲ್ಡ್ ಅಲ್ಲಿ ದೊಡ್ಡ ದೊಡ್ಡ ಅಮೌಂಟ್ ಹಾಕಿ ಕುರಿ ತಂದ್ರೆ ಕುರಿ ಆಡಲ್ಲ ಅಂತ ಓಡೋದ್ರೆ
ಅಣ್ಣ, ಅದು ಅವ್ರ ಕೆಪಾಸಿಟಿ ಅಣ್ಣ. ಅವ್ರ ಕೆಪಾಸಿಟಿ ಇದ್ದಂಗ ತಂದ್ ಮೇಸ ಕೆಪಾಸಿಟಿ ಇದ್ದಂದ್ರ ಮಾಡ್ಕೋಬೋದಣ್ಣ. ಕಣ ರೆಡಿ ಮಾಡ್ಕೊಂಡ್ ಅವ್ರ ಮೇಲೆ ಡಿಪೆಂಡ್ ಅಣ್ಣ ಅದು. ಹತ್ರ ದುಡ್ಡು ಕೊಟ್ಟು ಮರಿ ತಂದಲ್ಲ ಅಣ್ಣ.
ಏನ್ ಹೇಳುತ್ತೆ?
ಒಂದ್ ಮರಿ ತಂದಿದ್ವಣ, ಇಲ್ಲೇ ದಾವಣಗೆರೆ ಕಣದಾಗ ಒಂದ್ ಹೆಸರಾದ್ ಮರಿ ಹೊಡೆದಿತ್ತಣ್ಣ.
ಹ್ಮ್ ಹ್ಮ್
ಆ ಅದನ್ನು ಕೊಟ್ಬಿಡ ಎಂಬತ್ತೈದು ಸಾವಿರಕ್ಕ. ಅದಾಗಿ ಮ್ಯಾಗ ಇದನ್ ತಂದವಣ, ಸಣ್ಣ ಮರಿ ತಂದ.
ಈ ಹೊಸ ಕುರಿ ಫೀಲ್ಡ್ ಬರೋರ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಣ್ಣ ನೀವು?
ಏನ್ ಹೇಳಕಣ, ಏನ್ ಹೇಳಂಗಿಲ್ಲ. ಸುಮ್ಮ ದೊಡ್ಡ ದೊಡ್ಡ ಅಮೌಂಟ್ ತಂದ್ ಸುಮ್ಮ ಮರಿಗಳೆಲ್ಲ ಸುಮ್ಮ ಇದನ್ ಮಾಡ್ಕೋಬಾರ್ದು. ಸಣ್ಣ ಜವಳ ಮರಿ ಸಾಕಿದ್ರ ನಾವ್ ಹೆಂಗ್ ಕಳಿಸ್ತೇವೆ ಹಂಗ ಆಡ್ತದ ಮರಿ.
ನೋಡಿ, ನೀವು ಬರೇ ದೊಡ್ಡ ದೊಡ್ಡ ಅಮೌಂಟ್ ಕೊಟ್ಟು ಕುರಿ ತರಕ್ ಸಾಯ್ತೀರ, ಸುಮ್ನೆ ಅಲ್ಲಿ ಹೆಸರಾಗೈತೆ ಇಲ್ಲಿ ಹೆಸರಾಗೈತೆ ಅಂತ. ಇವ್ರು ನೋಡಿ ಜವಳ ಮರಿ ತಗೊಂಬಂದು ಅದನ್ನ ರೆಡಿ ಮಾಡಿ ಇಲ್ಲಿ ಕಣ ಹೊಡೆದಿದ್ದಾರೆ, ಇಲ್ಲಿವರೆಗೂ ಇಟ್ಕೊಂಡಿದಾರೆ ಮರಿ ಇದನ್ನ. ನೋಡ್ರಿ, ಎಲ್ಲವೂ ಒಂದೇ ತರ ಇರಲ್ಲ ಮರಿ, ಯಾವ ಇದ್ರಲ್ಲಿ ಯಾವ ಆಡ್ತವೆ ಯಾವಿಲ್ಲ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಒಂದ್ ಕಣದಲ್ಲಿ ಆಡ್ಬೋದು, ಒಂದ್ ಕಣದಲ್ಲಿ ಓಡ್ಬೋದು. ಆದ್ರೆ ಇದು ಇವತ್ತಿಲ್ಲಿ ಇದಕ್ ಬಂದಿತ್ತು ಶಿವ ಶಿವಪುರ ಕಣಕ್ಕೆ, ಒಂದು ಲಕ್ಷದ ಕಣ ಇದು. ಇನ್ನು ಹೋಗಿಲ್ಲ ಏನೋ ಆಡಕ್ಕೆ, ಈಗಿನ್ನು ಒಳಗ್ ಹೋಗುತ್ತೆ ಅಂತಿದಾರೆ. ಇಲ್ಲೊಂದೈತೆ ಆರಲ್ ಮರಿ. ಅಣ್ಣ, ಮರಿ ಹೆಸ್ರೇನ?
ಅಣ್ಣ ಇದು ಶ್ರೀ ದುರ್ಗಾಂಬಿಕಾ ದೇವಿ ಪ್ರಸನ್ನ ದಾವಣಗೆರೆ ಗುಂಡ ಅಂತಂದು. ಅದೇ ಹೆಸ್ರಾಗ ಅಣ್ಣ ಕುರಿ ಆಡೋದು.
ದಾವಣಗೆರೆ ಗುಂಡ. ಅಣ್ಣ, ಇದು ಮರಿ ಯಾವ್ರಿಂದ ಅಣ್ಣ?
ಅಣ್ಣ ಇದು ದಾವಣಗೆರೆ ಅಣ್ಣ.
ದಾವಣಗೆರೆ ಇದೆಯಾ ಅಣ್ಣ? ಇದು ನೀವು ಆರಲ್ಲಿ ತಗೊಂಬಂದಿದ್ರ ಏನು ಮರಿ ಕುರಿತನ ನಿಮ್ಮ ಹತ್ರ ಇರೋದು?
ನಾಲ್ಕಲ್ಲ ತಗೊಂಬಂದಿದ್ದು ಅಣ್ಣ, ನಮ್ಮ ಹುಡುಗನ್ ತಕ್ಕಿದ್ ಕುರಿ.
ನಾಲ್ಕಲ್ಲಿ
ಆ, ನಮ್ಮ ವಿಶ್ವಾಸದ ಮೇಲೆ ಕುರಿ ಕೊಟ್ಟಿದ್ರು, ತಗೊಂಬಂದಿದ್ದು ಅಣ್ಣ.
ಎಷ್ಟಕ್ಕೆ ತಂದಿದ್ರ ಅಣ್ಣ ನೀವು?
ಏನಣ್ಣ?
ಎಷ್ಟಕ್ಕೆ ತಗೊಂಬಂದಿದ್ರಿ ಇದು?
ಅವಾಗ ಅಣ್ಣ ನಲ್ವತ್ ಸಾವಿರ ತಂದಿದ್ದು.
ನಲ್ವತ್ತು ಸಾವಿರ ಕೊಡ್ತಾನಿದ್ರು ಅಣ್ಣ. ಇದು ಅಲ್ಲಿ ಕಣ ಆಗೈತ ಅವ್ರ ಹತ್ರ?
ಅವ್ರ ಹತ್ರ ಏನ್ ಕಣ ಆಗಿದ್ದಿಲ್ಲ ಅಣ್ಣ, ಒಂದ್ ರೌಂಡ್ ಎರಡ್ ರೌಂಡ್ ಆಡೋದು ಹಂಗ ಕಟ್ಕೊಂಡಿದ್ರು. ನಾನ್ ತಗೊಂಬಂದ್ ಕಣ ಮಾಡಿವಣ್ಣ.
ನೋಡಿ, ಇದು ಅವ್ರ ಹತ್ರ ಒಂದ್ ರೌಂಡ್ ಎರಡ್ ರೌಂಡ್ ಆಡೋದಂತೆ. ಇವ್ರ ಪ್ರೀತಿ ವಿಶ್ವಾಸಕ್ಕೆ ಅವರು ಫ್ರೆಂಡ್ಶಿಪ್ ಮೇಲೆ ತಗೊಂಬಂದು ಇವರು ರೆಡಿ ಮಾಡಿ. ಅಣ್ಣ, ಇದು ಆರಲ್ಲಿ ಕಣ ಆಗೈತಾ?
ನೋಡಣ, ಮೊನ್ನೆ ಬಸಪುರ್ ಕಣದ ಫೋರ್ತ್ ಆತು, ಇವತ್ತು ಎರಡನೇ ಕಣ ಹಾಕಿವಿ.
ನೋಡ್ರಿ, ಮೊನ್ನೆ ಬಸಾಪುರ್ ಕಣದಲ್ಲಿ ಫೋರ್ತ್ ಆಗೈತಂತೆ. ಇಲ್ಲಿ ಇವತ್ತು ಶಿವಪುರ್ ಕಣಕ್ ಬಂದೈತೆ ಒಂದ್ ಲಕ್ಷದ ಕಣಕ್ಕೆ. ಅಣ್ಣ, ಈಗ ಒಳಗ್ ಹೋಗಿದ್ರ? ಒಳಗ್ ಆಡ್ಸ್ಕೊಂಬಂದ್ರ ಈಗ ಫಸ್ಟ್ ರೌಂಡ್ ಪಾಸ್ ಆಗೈತಂತೆ ಈ ಮರಿ.
ಹಾ, ಫಸ್ಟ್ನೇ ರೌಂಡ್ ಪಾಸ್ ಆಗೈತಣ್ಣ.
ಅಣ್ಣ, ಈ ಮರಿ ಫಸ್ಟ್ನೇ ಟೈಮ್ ಕಣ ಆದಾಗ ನಿಮ್ಗೆ ಯಾವ ತರ ಖುಷಿ ಆಗಿತ್ತು ಅಣ್ಣ ಇದು?
ಹಾ, ನಮಗೆ ಬಹಳ ಖುಷಿ ಆಗೈತ್ ನೋಡಣ. ಬಹಳ ಅಂದ್ರೆ ಬಹಳ ಖುಷಿ ಆಗೈತಿ. ಫಸ್ಟ್ನೇ ಮರಿ ಫಸ್ಟ್ನೇ ಕಣ ಆಗೈತಿ. ಸ್ಟಾರ್ಟಿಂಗ್ ತಾಮಂದ್ ನಮಗ ಅದ್ ಮೇಸಿ ಅದನ್ನ ಆಡ್ಸಿ ಫಸ್ಟ್ನೇ ಕಣ ಏನೋ ಓಡಾತು, ಹೆಂಗ ಹಾಕಿದ್ವಿ ಓಡತ್ತು. ಆಮೇಲೆ ಎರಡನೇ ಕಣ ಫಸ್ಟ್ನೇ ಕಣ ಆತು, ಬಹಳ ಖುಷಿ ಆತಣ.
ಅಣ್ಣ, ಇದು ನೀವು
ಒಳ್ಳೊಳ್ಳೆ ಮರಿಗೆ ಹೆಸರಾದಂತ ಮರಿ ಹೊಡೆದು ಫಸ್ಟ್ ಆಗೈತಿ.
ನೀವು ಫಸ್ಟ್ನೇ ಸರಿ ಕಣಕ್ ಹಾಕ್ದಾಗ ಓಡೋಯ್ತು ಅಂತ ಹೇಳಿದ್ರೆ ನಿಮ್ಗೆ ಅವಾಗ ಏನ್ ಅನ್ನಿಸ್ತು?
ಹಾ ಅಣ್ಣ.
ಕುರಿ ಕೊಟ್ಬಿಡ್ಲಾ ಏನು ಇರ್ಲಾ ಅನ್ಸ್?
ಅಣ್ಣ, ಗೆಲುವು ಸೋಲು ಎಲ್ಲ ಒಂದೇ ತರ ನೋಡ್ಬೇಕಲ್ಲ ಅಣ್ಣ.
ಹ್ಮ್ ಹ್ಮ್ ನೋಡ್ರಿ, ನೀವು ಊರು ಫಸ್ಟ್ನೇ ಸರಿ ಕುರಿ ಕಟ್ಟಿರೋದು, ಅದರಲ್ಲಿ ಫಸ್ಟ್ನೇ ಕಣ ಓಡೋದಾಗ ಎಂತರ್ಗಾದ್ರೂ ಬೇಜಾರಾಗುತ್ತೆ. ಇಲ್ಲ ಇರ್ಲಿ ಅಂತ ಕಾದಿದ್ದು ಈ ಬಸಾಪುರದಲ್ಲಿ ಕಣ ಹೊಡೆದಿದ್ದಾರೆ.
ಅದೇ ಗೆಲುವು ಸೋಲು ಎಲ್ಲ ಒಂದೇ ತರ ಇರ್ಬೇಕಲ್ಲ ಅಂತಂದು.
ಗೆಲುವು ಸೋಲು ಯಾರಪ್ಪಂದ ಏನಲ್ಲ, ಯಾರು ಬೇಕಾದ್ರೂ ಇವತ್ತು ಕಣ ಹೊಡಿಬೋದು. ಕಣ ಹೊಡೆದ್ರೆ ಮರಿ ಕೂಡ ಓಡೋಗ್ಬೋದು. ಆದ್ರೆ ಇವ್ರು ನೋಡಿ ಫಸ್ಟ್ ಟೈಮ್ ಕಣ ಕಟ್ಟಿ ಮರಿ ಕಟ್ಟಿದ್ರು ಚೆನ್ನಾಗಿ ಮೇಯಿಸಿ ರೆಡಿ ಮಾಡ್ಕೊಂಡು ಮತ್ತೆ ರೆಡಿ ಮಾಡಿ ಕಣಕ್ಕೆ ಹಾಕಿ ಕಣ ಹೊಡೆದಿದ್ದಾರೆ. ಒಂದೂವರೆ ತಿಂಗಳಲ್ಲೇ ಮತ್ತೆ ಈ ಶಿವಪುರ ಕಣಕ್ ಬಂದೈತೆ ಒಂದ್ ಲಕ್ಷದ ಕಣಕ್ಕೆ. ನೋಡ್ರಿ ಮರಿ ಒಂದೇ ಬರೀ ಕೇವಲ ಒಂದೂವರೆ ತಿಂಗಳಾಗಿರೋದಷ್ಟೇ. ಅದ್ರಲ್ಲಿ ಅವ್ರದ್ದು ಎಷ್ಟು ಬಂಡ ಧೈರ್ಯ ಇದೆ ಅಂದ್ರೆ ಅಣ್ಣ, ಕೆಲವ್ರ ಎಳಕಿದ್ರೆ ಮರಿ ಆಡ್ಸಲ್ಲ ಅಂತಾರೆ.
ಅಣ್ಣ, ನಮ್ಮದು ಏನ ಗೊತ್ತಾ, ಆಡಿದ್ರು ಕಣದಾಗ ಆಡ್ಲಿ, ಸತ್ರು ಅಲ್ಲೇ ಆಡ್ಲಿ, ಏನಪ್ಪಾ ಆಡಿಸ್ಬೇಕಷ್ಟೇ. ಅದ್ರ ಮೇಲೆ ಪ್ರೀತಿ ಅಭಿಮಾನ ಅಷ್ಟೇ, ಅದು ಬಿಟ್ರೆ ಏನಿಲ್ಲ.
ಹ್ಮ್ ಹ್ಮ್
ಯಾಕಂದ್ರೆ ಕಟ್ಟಿವಿ, ಮೇಸಿವಿ, ಆಡ್ಸ್ಬೇಕನ್ನೋ ಹುಚ್ಚಿಗೆ ಇದು ಸಾಕಿವಿ, ಆಡ್ಸಕ್ತಿವಿ. ಸ್ಕೂಲ್ ಹುಡ್ರು ನಾವು, ಎಲ್ ಕೆ ಜಿಯಿಂದ ಸ್ಕೂಲ್ ಹುಡ್ರು ನಾವು. ನಾವು ನಾಲ್ಕು ಜನನು ಹತ್ತು ಸಾವಿರ ಹಾಕಿ ನಲ್ವತ್ತು ಸಾವಿರ ಕೊಟ್ಟು ಈ ಫ್ರೆಂಡ್ಸ್ ಮತ್ತೆ ಡಿವೈಡ್ ಆಗ್ಬಾರ್ದು ಅನ್ನೋ ಕಾರಣಕ್ಕೆ ಮಾತ್ರ ನಾವು ಈ ಕುರಿ ನೆನಪಿಗೆ ತಗೊಂಬಂದಿವಿ.
ನೋಡೋಣ ಇವ್ರ ಮನ್ಸ್ ಹೆಂಗಿದೆ ಅಂದ್ರೆ, ಇವರೆಲ್ಲ ಚಿಕ್ಕ ವಯಸ್ಸಿದ್ದನು ಜೊತೆಗೆ ಬೆಳೆದಿರೋದ್ರಂತ ಇವ್ರು. ಇವ್ರದ್ದೆಲ್ಲ ಈ ಕುರಿ ಫೀಲ್ಡ್ ಅಷ್ಟು ಅಮೌಂಟ್ ಹಾಕಿ ಒಂದ್ ಕುರಿ ತಂದು ಅವ್ರ್ ಇವಾಗಿನ ಇದ್ರಲ್ಲಿ ಒಂದ್ ಕುರಿ ತಂದ್ರೆ ನಾನ್ ಮೇಸು ನೀನ್ ಮೇಸಲ್ಲ ಅಂತ ಹೇಳ್ತಾರೆ. ಆದ್ರೆ ಇವ್ರು ಜೊತೆಗಿದ್ದನು ಸ್ಕೂಲ್ಗಿದ್ದನು ಇಲ್ಲಿವರೆಗೂ ಅವರೇ ದುಡ್ಡು ಹಾಕಿ ಹತ್ತು ಸಾವಿರ ಮರಿ ತಂದು ಅವ್ರು ರೆಡಿ ಮಾಡಿ ಕಣಕ್ ಹಾಕಿದ್ದಾರೆ. ಇದೇ ನಿಜವಾದ ಪ್ರೀತಿ ಅಂದ್ರೆ. ಕುರಿ ಫೀಲ್ಡ್ ಅಲ್ಲಿ ಇದು ಇಂಥದ್ದು ತುಂಬಾ ಇದೆ. ನಾನ್ ಬೆಳೆಯೋದಲ್ದೆ ನನ್ನ ಜೊತೆಗಿರೋರು ಎಲ್ಲರೂ ಇರ್ಲಿ ಅಂದು ಕುರಿನ ತಂದು ಸಾಕಿದ್ದಾರೆ.
ಈಗ ಬಹಳ ಜನ ಅಣ್ಣ ಹೊರಗಡೆ ನಮ್ಮ ಹುಡ್ರು, ಇವ್ರು ಹುಡ್ರು, ಹೊರಗಡೆರೆಲ್ಲ ಬಹಳ ಜನ ಇನ್ನ ಬಂದಿಲ್ಲ. ಅವರು ಬಹಳ ಜನ ಇದಕ್ಕೆ ಒಂದ್ ಸ್ವಲ್ಪ ಸಪೋರ್ಟ್ ಬಹಳ ಜನ ಇದಾರೆ.
ಹ್ಮ್. ಕುರಿ ಫೀಲ್ಡ್ ಅಲ್ಲಿ ಯಾವತ್ತು ಜಾತಿ ಗೀತಿ ಅನ್ನೋದು ಮುಖ್ಯ ಆಗಲ್ಲ. ಕುರಿ ಫೀಲ್ಡ್ ಅಲ್ಲಿ
ಯಾವ ಜಾತಿ ಇಲ್ಲ, ಯಾವ ಏನಿಲ್ಲ ಅಣ್ಣ, ಎಲ್ಲ ಹುಡ್ರು ಜೊತೆಗಿರೋ ಹುಡ್ರು ಅಂತಂದೇಳಿ ಫ್ರೆಂಡ್ಶಿಪ್ ಡಿವೈಡ್ ಆಗ್ಬಾರ್ದು, ಜಗಳ ಆಗ್ಬಾರ್ದು, ಜೊತೆಗೆ ಇರ್ಬೇಕಲ್ಲ ಅನ್ನೋ ಕಾರಣಕ್ಕೆ ಈ ಕುರಿ ತಗೊಂಬಂದು ಆಡ್ಸಕ್ತೀವಿ.
ಫ್ರೆಂಡ್ಶಿಪ್ ಜಾತಿ ಎಲ್ಲ ಲೆಕ್ಕಕ್ಕೆ ಹಿಡ್ದಿಲ್ಲ ಅವ್ರು. ಕುರಿ ಫೀಲ್ಡ್ ಅಲ್ಲಿ ಫ್ರೆಂಡ್ಶಿಪ್ ಮುಖ್ಯ ಅಂದು ಎಲ್ ಎಲ್ಲರೂ ಸೇರಿ ದುಡ್ಡಾಕಿ ತಗೊಂಬಂದು ಕುರಿನ ಕಣಕ್ ಹಾಕಿ ಕಣ ಹೊಡೆದಿದ್ದಾರೆ. ಅದ್ರಲ್ಲಿರೋ ಖುಷಿ ಇನ್ಯಾವ್ದ್ರಲ್ಲೂ ಇಲ್ಲ. ಇದೇ ತರ ಕುರಿ ಕಟ್ತಾ ಇರಿ ಮುಂದೆ, ಹಿಂಗೆ ಫ್ರೆಂಡ್ಶಿಪ್ ಅಲ್ಲಿ ಹಿಂಗೆ ಇರ್ರಿ, ಚೆನ್ನಾಗಿರ್ರಿ.
ಹ್ಮ್.
ಇಲ್ಲೊಂದ್ ಮರಿ ಇದೆ ಅಣ್ಣ, ಎಷ್ಟಲ್ಲ ಅಣ್ಣ ಇದು?
ಅಣ್ಣ ಆರಲ್ಲ ಅಣ್ಣ.
ಆರಲ್ಲು ಅಣ್ಣ. ಎಷ್ಟು ತಿಂಗಳಾಯ್ತು ಅಣ್ಣ ಆರಲ್ಲಿ ಬಂದು?
ಆರಲ್ಲಿ ಬಂದು ಒಂದು ಎಂಟರಿಂದ ಹತ್ತು ತಿಂಗಳು ಆಯ್ತಣ್ಣ.
ಎಂಟರಿಂದ ಹತ್ತು ತಿಂಗಳಾಗೈತೆ. ಹೆಸ್ರೇನಣ್ಣ ಇದು ಮರಿದು?
ಅಣ್ಣ ಇದು ವಾಲಿ ಅಂತ ಇದೆ ಹೆಸರು.
ವಾಲಿ. ಯಾವ ಊರಿಂದ ಅಣ್ಣ ಇದು ಮರಿ?
ಅಣ್ಣ ಇದು ಮಠಸ್ಥಿರಗಿರಿ ಹತ್ರ ಅಳಗವಾಡಿ ಅಂತ ಬರುತ್ತಲ್ಲ ಅಣ್ಣ, ಅದೇ ಅಳಗವಾಡಿ ಜೀವ ಅಂತ ಒಂದು ಆಡ್ತಾನ ಅಣ್ಣ ಎಂಟಲ್ಲು.
ಹಾಂ ಹಾಂ, ಅಳಗವಾಡಿ ಮರಿ. ಹಾಂ ಅಣ್ಣ ಅಣ್ಣ
ಹಾಂ ಹಾಂ ಆ ಊರು ಅಣ್ಣ.
ಅಳಗವಾಡಿ ಜೀವ ಇದೆಯಲ್ಲ, ಆ ಊರಿಂದ ಅಂತ ಇದು ಮರಿ. ಅಣ್ಣ, ನೀವು ಇದನ್ನ ಮರಿ ಎಷ್ಟಕ್ಕೆ ತಗೊಂಬಂದಿದ್ರಣ್ಣ ಇದನ್ನ?
ಅಣ್ಣ ಅವು ನಾ ತಗೊಂಬಂದಾಗ ಮೂವತ್ತಾರು ಸಾವಿರ ಅಣ್ಣ.
ಮೂವತ್ತಾರು ಸಾವಿರ.
ಮರಿ ಕುರಿ ಅಣ್ಣ.
ಮರಿ ಕುರಿದ್ದನ್ನೇ ನೀವು ತಂದಿರ ಅಣ್ಣ. ಏನು ಕಾರಣ ಇದನ್ನ ತರಕ್ಕೆ, ಏನು ರೀಸನ್ ಅಣ್ಣ ನೀವು?
ಅಣ್ಣ ಅದೇ ಅಳಗವಾಡಿ ಜೀವ ಅಂತ ಹಳೇದೊಂದು ಮರಿ ಇತ್ತಣ್ಣ, ಅದು ಸತ್ತೋಯ್ತು.
ಅಣ್ಣ
ಅವರು ಅದನ್ನ ನೋಡಿ ನೋಡಿ ನಮಗೆ ಆಸೆ ಬಂತು ತಗೊಂಡಿದ್ದು.
ನೋಡಿ, ಇದು ಕುರಿನ ಅವ್ರದ್ದು ಅಳಗೋಡಿ ಜೀವನ ಸಾಯ್ತಲ್ಲ ಆ ಮರಿ, ಆ ಮರಿನ ನೋಡಿ ನೋಡಿ ಅದ್ರ ಮೇಲೆ ಪ್ರೀತಿಗೋಸ್ಕರ ಇವರು ನಾವೊಂದು ಕುರಿ ತಂದು ಕಟ್ಟಬೇಕು ಅಂದು ಕುರಿ ತಂದು ಕಟ್ಟಿರೋದು ಇವರು. ಅಣ್ಣ ಇದು ಆರಲ್ಲಲ್ಲಿ ಎಷ್ಟು ಕಣ ಆಗೈತೆ ಅಣ್ಣ ಇದು?
ಅಣ್ಣ ಆರಲ್ಲಲ್ಲಿ ಎರಡು ಕಣ ಆಯ್ತಣ್ಣ.
ಎರಡು ಕಣ. ಅಣ್ಣ ಇದು ಆರಲ್ಲಲ್ಲಿ ತಂದಿದ್ದ ಏನು ಮರಿ ಕುರಿದ್ದನ್ನು ನಿಮ್ಮ ಹತ್ರನೇ ಇದೆ ಅಣ್ಣ?
ಅಣ್ಣ ಮರಿ ಕುರಿಯಿಂದ ನಮ್ಮ ಹತ್ರ ಐತೆ
ಮರಿ ಕುರಿದ್ದನ್ನು ನಿಮ್ಮ ಹತ್ರನೇ ಇದೆಯಾ? ಟೋಟಲ್ ಎಷ್ಟು ಕಣ ಆಗೈತೆ ಅಣ್ಣ ಈ ಮರಿದು?
ಅಣ್ಣ. ಟೋಟಲ್ ಮೂರು ಕಣ ಆಯ್ತಣ್ಣ. ನಾಲ್ಕಲ್ಲಾಗೆ ಒಂದು ತರ್ಡ್ ಆಗೈತಣ್ಣ, ಆರಲ್ಲಾಗೆ ಎರಡು ಸೆಕೆಂಡ್ ಆಯ್ತಣ್ಣ. ಫಸ್ಟ್ ಯಾವ್ದು ಆಗಿದೆ ಅಣ್ಣ.
ಹ್ಞೂ ಅಣ್ಣ ಈಗ ಹೊಸ್ದಾಗಿ ಕುರಿ ಫೀಲ್ಡ್ಗೆ ಬರೋರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರ ಅಣ್ಣ? ಏನು ಮಾಡಬಾರ್ದು, ಏನು ಮಾಡಬೇಕು ಅಂತ?
ಅಣ್ಣ ಕಣ ಹೊಡಿಬೇಕು ಅಂತ ಜಿದ್ದಿನ ಮೇಲೆ ಮರಿ ತರಬಾರ್ದಣ್ಣ.
ಹ್ಞೂ
ಏನೋ ಪ್ರೀತಿಯಿಂದ ತಂದು ಸಾಕ್ಬೇಕಣ್ಣ. ದೊಡ್ಡ ಬಂಡವಾಳ ಹಾಕಿ ಮರಿ ತರಬಾರ್ದು, ಕಡಿಮೆ ಬಂಡವಾಳದಾಗ ಮರಿ ತಂದು ಸಾಕಿ ಅದು ಆಡಿದ್ರೆ ಆಡ್ತಾ ಒಂದು ಕಣದಾಗ ಆಡ್ತಾ ಅಣ್ಣ, ಒಂದು ಕಣದಾಗ ಓಡ್ತತೆ.
ಹ್ಞೂ
ಅದಕ್ಕೆಲ್ಲ ತಲೆ ಕೆಡ್ಸ್ಕೊಂಬಾರ್ದಣ್ಣ.
ನೋಡ್ರಿ, ಅವ್ರು ಹೇಳ್ತಿರೋದು ಇಷ್ಟೇ, ನೀವು ಏನು ಜಿದ್ದು ಮಾಡ್ತೀರಾ, ಆ ಜಿದ್ದಲ್ಲಿ ನಿಮ್ಮ ಕುರಿ ಯಾವತ್ತೂ ಕಣ ಹೊಡೆಯೋಕ್ಕಾಗಲ್ಲ ಲೈಫಲ್ಲಿ. ಜಿದ್ದು ಮಾಡ್ದೇ ಎಲ್ಲ ನಮ್ಮವೇ ಕುರಿ ಅಂದ್ಕೊಂಡು ಆಡಿಸಿದ್ರೆ ಲೈಫಲ್ಲಿ ಹೋಗಿ ಕಣ ಹೊಡೆದೇ ಹೊಡಿತೀರ, ನಿಮಗೂ ಸಕ್ಸಸ್ ಕಂಡೇ ಕಾಣುತ್ತೆ. ಅಣ್ಣ ಈಗ ಅದು ಹೊಸ್ತಾ ಬರೋರು ದೊಡ್ಡ ದೊಡ್ಡ ಅಮೌಂಟ್ ಕೊಟ್ಟು ಕುರಿ ತರ್ತಾರೆ, ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಇವಾಗ ದೊಡ್ಡ ಬಂಡವಾಳ ಹಾಕಿ ತರ್ತಾರ ಅನ್ನೋದಣ್ಣ, ಕೆಲವು ಆಡ್ತಾವಣ್ಣ, ದೊಡ್ಡ ಬಂಡವಾಳ ತಂದ ಆಡ್ತವೆ, ಕೆಲವು ಆಡಲ್ಲಣ್ಣ.
ಹ್ಞೂ ಹ್ಞೂ
ಈಗ ಅವ್ರಿಗೆ ದೊಡ್ಡ ಬಂಡವಾಳ ಹಾಕಿ ತರೋಕ್ಕಿಂತ ಒಂದು ಚಿಕ್ಕ ಬಂಡವಾಳದಾಗೆ ಮರಿ ಸಾಕಿ ಆಡ್ಸ್ಕೊಂಬಣ್ಣ. ದೊಡ್ಡ ಬಂಡವಾಳ ಎಲ್ಲ ಹಾಕಕ್ ಹೋಗ್ಬಾರ್ದಣ್ಣ.
ನೋಡ್ರಿ, ಅಣ್ಣರು ಹೇಳ್ತಿರೋದು ಇಷ್ಟೇ, ನೀವು ಏನೇನು ದೊಡ್ಡ ದೊಡ್ಡ ಬಂಡವಾಳ ಹಾಕಿ ತರ್ತಿರಲ್ಲ, ಸುಮ್ಮನೆ ಅದು ನಿಮಗೆ ಲಾಸು. ಯಾಕಂದರೆ ಲೈವ್ ಅವ್ರು ದೊಡ್ಡ ದೊಡ್ಡ ಬಂಡವಾಳ ಹಾಕೋ ಅವ್ರು ತರೋರು, ಅವ್ರಿಗೆಲ್ಲ ಇರುತ್ತೆ, ತರ್ತಾರೆ ಅವರು. ಆದ್ರೆ ಏನಿಲ್ಲದೆ ನಾವು ಹೊಸ್ತ ಕುರಿ ಫೀಲ್ಡ್ ಕಟ್ಟೋರಿಗೆ ಏನಿಲ್ಲ ಅಂದರೆ ಕಮ್ಮಿ ಬಜೆಟಲ್ಲಿ ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಅಮೌಂಟ್ ಕೊಟ್ಟು ಕುರಿ ತಂದು ಹಾಕ್ರಿ, ಚೆನ್ನಾಗಿ ಮೇಯಿಸಿ ಕಣ ಕೊಡಿರಿ, ಯಾಕೆ ಕಣ ಹೊಡೆಯಲ್ಲ, ಹೊಡೆದೇ ಹೊಡೆಯುತ್ತೆ ಅಂತ ಅವ್ರ ಮಾತು ಹೇಳ್ತಿರೋದು. ಅಣ್ಣ ಎಷ್ಟಲ್ಲ ಅಣ್ಣ ಅದು ಮರಿ ಇದು?
ಅಣ್ಣ ಇದು ಆರಲ್ಲು.
ಆರಲ್ಲ. ಆರಲ್ಲಿ ಬಂದು ಎಷ್ಟು ದಿನ ಆಯ್ತಣ್ಣ ಇದು?
ಆರಲ್ಲಿ ಬಂದು ಮೂರುವರೆ ತಿಂಗಳಾಯ್ತಣ್ಣ ಇವಾಗ.
ಯಾವ ಊರಿಂದ ಅಣ್ಣ ಇದು ಮರಿ?
ಮಲೆಬೆನ್ನೂರು.
ಮಲೆಬೆನ್ನೂರು. ಅಣ್ಣ ಇದು ಆರಲ್ಲಲ್ಲಿ ನೀವು ನಿಮ್ಮ ಹತ್ರ ತಗೊಂಬಂದಿದ್ರ ಏನು ಮರಿ ಕುರಿ ಇದ್ದಾಗ್ಲಿದ್ದನು ನಿಮ್ಮ ಹತ್ರನೇ ಇದೆಯಾ ಅಣ್ಣ ಇದು?
ಇಲ್ಲ ಅಣ್ಣ, ಸಂತೆಲಿ ತಂದಿದ್ ಮರಿ ಇದು.
ಸಂತೆಯಲ್ಲಿ
ಎರಡಲ್ಲಿಗೆ ಒಂದಲ್ಲ ಹಾಕಿತ್ತು.
ಹಾಂ ಹಾಂ ಎಷ್ಟಕ್ಕೆ ತಂದಿದ್ರ ಅಣ್ಣ ಇದನ್ನ ಮರಿಯ?
ಆಡ್ತಾ ಇದನ್ನ ಇಪ್ಪತ್ತಾರು ಸಾವಿರ ಕೊಡ್ತಾ ಇದ್ವಿ.
ಇಪ್ಪತ್ತಾರು ಸಾವಿರಕ್ಕೆ. ಎಷ್ಟು ಕಣ ಆಗೈತಾ ಇದು ನಿಮ್ಮ ಹತ್ರ ಒಂದಾಗಿದ್ದ?
ನಮ್ಮ ಹತ್ರ ಬಂದು ಇವಾಗ ಒಂಬತ್ತು ಕಣ ಆಗೈತೆ ಅಣ್ಣ ಇದು.
ಒಂಬತ್ತು ಕಣ ಆಗೈತೆ.
ಒಂಬತ್ತು ಕಣ.
ಈಗ ಆರಲ್ಲ ಕಣ ಆಗೈತೆ ಅಣ್ಣ?
ಆರಲ್ಲಾಗ ಮೂರು ಗಾಡಿ ಕಣ ಆಗಿದೆ ಅಣ್ಣ.
ಮೂರು ಬೈಕಿಂಗ್ ಕಣ. ಈ ಮರಿ ಈಗ ಆರಲ್ಲಿ ಬಂದು ಒಂದ್ ನಾಲ್ಕು ತಿಂಗಳಾಗಿದೆ ಅಂತೆ. ಆದ್ರೂ ನೋಡ್ರಿ, ನೀವು ಹೇಳ್ತೀರಾ ಅಷ್ಟು ಲಕ್ಷ ಕೊಟ್ಟು ಇಷ್ಟು ಲಕ್ಷ ಕೊಟ್ಟು ಕುರಿ ತರಬೇಕು, ಹಂಗಾದ್ರೆ ಕಣ ಹೊಡಿತವೆ ಅಂತ. ಇವ್ರು ಬರೇ ಸಂತೆಲ್ ತಂದಿದ್ರಂತೆ.
ಅಣ್ಣ ಮರಿ ಲಕ್ಷ ಕೊಡ್ತಂದ್ರು ಆಡ್ತಾವೋ ಓಡ್ತಾವೋ ಗೊತ್ತಿಲ್ಲ.
ಹಾ
ಮರಿ ಪ್ರೀತಿಗೆ ಸಾಕಿದ್ದು.
ಹ್ಮ್
ಪ್ರೀತಿ ಸಾಕಿದ್ದು. ಇನ್ನೊಂದು ವೇಟ್ ಮಾಡಿದ್ರೆ ಮರಿ ಆಡೇ ಆಡ್ತಾವಣ.
ಹ್ಮ್ ಹ್ಮ್
ಯಾಕಂದ್ರೆ ಪೇಷನ್ಸ್ ಬೇಕಣ್ಣ ಮನುಷ್ಯನಿಗೆ. ಮರಿ ಕಟ್ಟಿದವ್ರಿಗೆ ಯಾರೇ ಆಗ್ಲಿ, ಕುರಿ ಕಟ್ಟಿರೋ ನಮ್ಮ ಅಣ್ಣ ತಮ್ಮಳಿಗೆ ಹೇಳೋದೊಂದೇ, ಪೇಷನ್ಸ್ ಇರ್ಬೇಕು. ಪೇಷನ್ಸ್ ಇದ್ರೆ ಆಡೇ ಆಡ್ತಾವ ಮರಿಗಳು.
ಕುರಿ ಫೀಲ್ಡ್ ಅಲ್ಲಿ ನೀವು ಏನಾದ್ರೂ ಹೆಸರು ಮಾಡ್ಬೇಕು ಅಂದ್ರೆ ಕಾಯ್ಲೇಬೇಕು. ಒಂದ್ಸರಿ ಅವಮಾನ ಆಗುತ್ತೆ, ಒಂದ್ಸರಿ ಸನ್ಮಾನ ಆಗುತ್ತೆ. ಅವೆಲ್ಲ ನೀವು ಇಲ್ಲ ನನಗೆ ಇವತ್ತು ಕುರಿ ನಂದು ಆಡ್ಲಿಲ್ಲ ಅಂದು ಹೋಗಿ ಮರಿನ ಒಣ ಹುಲ್ ತಂದಾಕಿ ಮೂಲೆ ಕಟ್ಟಿ ನೀವೆಲ್ಲೋ ಅಂತ ಕುತ್ಕೊಂಡ್ರೆ ಮರಿ ಕಣ ಹೊಡಿಯೋದು ಬಹಳ ಕಷ್ಟ ಇದೆ.
ಕುರಿ ಫೀಲ್ಡಿಗೆ ಬರೋ ಹುಡ್ರಿಗಣ ಲಕ್ಷ ಲಕ್ಷ ಬಂಡವಾಳ ಕೊಟ್ಟು ತಗೊಂಬಂದು ಆಡಿಸ್ಬಿಡ್ರಿ ಮರಿನ. ಯಾವ್ದಾರ ಒಂದ್ ಸಂತೆಯಲ್ಲಿ ಜೋಳ ಮರಿ ತಗೊಂಬಂದು ಕಟ್ಟಿ ಆಡ್ಸ್ರಿ, ಸಾಕಿ ಕ್ಲೀನಾಗಿ ಮರಿ ಆಡೇ ಆಡ್ತಾವ ಮರಿಗಳು. ಸುಮ್ನೆ ಲಕ್ಷಾಂತರ ರೂಪಾಯಿ ಬಂಡವಾಳ ಕೊಟ್ಟು ತಗೊಂಬಂದು ಓಡೋದ್ರೆ ಸಾಲ ಸೂಲ ಮಾಡಿ ಕುರಿ ಫೀಲ್ಡಾಗ ಎಷ್ಟೇ ಎಷ್ಟು ಒಳ್ಳೇದಿದೆಯೋ ಅಷ್ಟೇ ಬಡವರಿಗೆ, ಬಡವ್ರ ಮಕ್ಳಿಗೆ ಅಷ್ಟೇ ಇದಿದೆ.
ಅವ್ರು ಹೇಳ್ತಿರೋದು ನೀವು ಲಕ್ಷ ಲಕ್ಷ ಅಮೌಂಟ್ ಹಾಕಿ ತಗೊಂಬಂದು ಸಾಕಿ ಸುಮ್ಮನೆ ಲಾಸ್ ಮಾಡ್ಕೊಳ್ಳೋದಕ್ಕಿಂತ ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಅಮೌಂಟ್ ಹಾಕಿ ಕುರಿ ತಂದು ಸಾಕ್ರಿ, ಒಂದಲ್ಲ ಒಂದಿನ ಕೈ ಹಿಡ್ದೇ ಹಿಡಿಯುತ್ತೆ.
ನಾವು ಎರಡಲ್ಲಾಗ ಆಡ ಆಡಿಲ್ಲ ಅಂತ ಕೊಡಕ್ ರೆಡಿ ಆಗಿದ್ವಿ.
ಹಾಂ
ಮನೇಲಿ ಇರ್ಲಿ ಬಿಡು ನೋಡೋಣ ಒಂದ್ ಚಾನ್ಸ್ ಅನ್ನೋದು ಬಿಟ್ರು.
ನೋಡ್ರಿ.
ಆಮೇಲೆ ಅದೇ ಆಡಕ್ ಚಾಲೂ ಆತಣ, ಅದು ಆಟ ಸ್ಟಾರ್ಟ್ ಮಾಡ್ತು.